ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ RAMYA SURESH. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೇನೆ. ನಾನು ಕೂಡ ಇಲ್ಲಿ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನು ಇವತ್ತು ಉಸಿಡಿಕಾಯಿ ಅಥವಾ ಸುಂಡೆಕಾಯಿ ಅಂತ ಹೇಳ್ತಾರೆ ಇದನ್ನು. ಇದು ಹೇಗೆ ಮಾಡೋದು ಅಂತೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಏನೆಲ್ಲ ಪ್ರಯೋಜನಕಾರಿ ಇದೆ, ಈ ವರ್ಷಕ್ಕೆ ಒಂದು ಎರಡು ಮೂರು ಸಲ ಸಿಕ್ಕುತ್ತೆ ಇದು. ಆ್ಯಕ್ಚುಲಿ ಆವಾಗವಾಗ ರೋಡ್ಗಳಲ್ಲಿ ಅಥವಾ ಕಾಡಲ್ಲಿ ಹೊರಗಡೆ ಹೊಲದ ಸೈಡ್ ಭಾಗಗಳಲ್ಲೆಲ್ಲ ಬಿಟ್ಟಿರುತ್ತೆ. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಔಷಧಿ ಗುಣಗಳು ಎಷ್ಟೊಂದಿದೆ ಅಂತ ಗೊತ್ತಿರಲ್ಲ, ಸುಮ್ಮನೆ ಕತ್ತರಿಸಿ ಬಿಸಾಡಿ ಬಿಡ್ತಾರೆ. ಬಟ್ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಎಲ್ಲರೂ ಇದನ್ನು ಸಿಕ್ಕಿದ್ದಲ್ಲಿ ಯಾರು ಕೂಡ ಬಿಡಬೇಡಿ. ಇದನ್ನು ತಗೊಂಡು ಬಂದು ಒಣಗಿಸಿ ಕೂಡ ತಿನ್ಬೋದು. ಇದು ಶುಗರ್ ಇರೋರಿಗಂತೂ ತುಂಬ ಒಳ್ಳೆ ಗುಣ ಇದು. ಹಾಗಾಗಿ ಎಲ್ಲರೂ ಸೇವನೆ ಮಾಡಿ ಎಲ್ಲಾದರೂ ಸಿಕ್ಕಿದ್ರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹೇಗೆ ಮಾಡೋದು ಅಂತೇಳಿ ಹೇಳ್ತೇನೆ. ಇದರಲ್ಲಿ ಏನೆಲ್ಲ ಪ್ರಯೋಜನಕಾರಿಗಳು ಇದೆ ಅಂತ ಕೂಡ ತಿಳಿಸ್ಕೊಡ್ತೇನೆ ಇವತ್ತು. ಉಸಿಡಿಕಾಯಿ ಮಾಡೋಕ್ಕೆ ನಾನು ಟೊಮ್ಯಾಟೊ ಒಂದು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಮಾಡಲಿಕ್ಕೆ ಬೆಳ್ಳುಳ್ಳಿ ಎಸಳು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಚೂರು ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೇನೆ ಪೇಸ್ಟಿಗೆ ಇದಷ್ಟೇ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಸುಂಡೆಕಾಯನ್ನು ಮಾಡಲಿಕ್ಕೆ ಆಲೂಗೆಡ್ಡೆ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ, ಮತ್ತು ಸುಂಡೆಕಾಯಿ ತೊಗೊಂಡಿದ್ದೇನೆ. ಉಸಿಡಿಕಾಯಿ ಅಂತಾರೆ, ಎರಡು ಥರ ಕರೀತಾರೆ ಇದನ್ನು. ಮೊದಲನೇದಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಕರಿಬೇವು, ಸ್ವಲ್ಪ ಒಂದೆರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಆಲೂಗೆಡ್ಡೆ, ಸುಂಡೆಕಾಯಿ ಇದೆ, ಕೊಂಡಿರೋಂಥ ಟೊಮ್ಯಾಟೊ ಪೇಸ್ಟ್ ಇದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ಹುರ್ಕೊಳ್ಬೇಕು. ಜೊತೆಗೆ ಆಲೂಗೆಡ್ಡೆ ಕೂಡ ಹಾಕ್ಕೊಂಡಿದ್ದೇನೆ. ಆಲೂಗೆಡ್ಡೆ ಚೆನ್ನಾಗಿ ಫ್ರೈ ಆಗಬೇಕು. ಆಲೂಗೆಡ್ಡೆ ಫ್ರೈ ಆಗ್ತಾ ಇದ್ದಾಗೆ ಇದನ್ನು ನಮ್ಮ ತೊಂಡೆಕಾಯಿ ಅಥವಾ ಕೂಡ ಹಾಕೊಂಡಿದ್ದೀನಿ. ನೇಮು ಮರ್ತೋಗುತ್ತೆ ಆವಾಗ. ಸುಂಡೆಕಾಯಿನ ಇದಕ್ಕೆ ಹಾಕ್ಕೊಂಡಿದ್ದೇನೆ ನಾನು. ಉಸಿಡಿಕಾಯಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಮುಚ್ಚಿಡೋಣ. ಮುಚ್ಚಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ತ್ರೀ ಮಿನಿಟ್ಸ್ ಅರ್ಧ ಹಾಫ್ ಸ್ಟೀಮ್ ಇಟ್ಕೊಳ್ಳೋಣ. ಫ್ರೈ ಆಗ್ತಾ ಉಂಟು ಅದು. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಅರಿಶಿನ ಪುಡಿ ಮತ್ತು ಉಪ್ಪು ತುಂಬ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಒಂದೊಂದು ಐದು ನಿಮಿಷ ನಾವು ಇದನ್ನು ಹಾಫ್ ಸ್ಟೀಮಲ್ಲಿ ಬೇಯಿಸ್ಬಿಡೋಣ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬಂದಿದೆ ಇದು. ಈಗ ಮೇಲ್ಗಡೆ ಸ್ವಲ್ಪ ಟೊಮ್ಯಾಟೊ ಪೇಸ್ಟ್.
ನಾನು ಹಾಕೊಳ್ತಾ ಇದ್ದೀನಿ ಇದಕ್ಕೆ. ಚೆನ್ನಾಗಿ ನೀಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಚಿಟಿಕೆ ಖಾರಕ್ಕೋಸ್ಕರ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಮನೇಲಿ ಮಾಡಿರುವಂಥ ಚಿಲ್ಲಿ ಪೌಡರ್, ರೆಡ್ ಚಿಲ್ಲಿ. ತದನಂತರ ಮನೆಯಲ್ಲೇ ಮಾಡಿರುವಂಥ ಸಾಂಬಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಂಬಾರು ಪುಡಿ ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು, ಧನಿಯಾ ಎಲ್ಲ ಮಿಕ್ಸ್ ಮಾಡಿ ಲೈಟಾಗಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ಸುಂಡೆಕಾಯ್ದು ಸಾ ಫ್ರೈ ಚೆನ್ನಾಗಿ ಆಗುತ್ತೆ. ಫ್ರೈ ಸಾಂಬಾರು ಎರಡು ಕೂಡ ಚಪಾತಿ ಪೂರಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಉಸಿಡಿಕಾಯಿಗೆ ಫೈನಲ್ ಆಗಿ ಮೇಯ್ನಾಗಿ ಬೇಕಿರೋಂಥ ಹುಣಸೆ ರಸ ಸ್ವಲ್ಪ ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ನಮ್ಮ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಸುಂಡೆಕಾಯಿ ಸುಂಡೆಕಾಯಿಗೆ ಮೇಯ್ನಾಗಿ ಹುಣಸೆಹಣ್ಣು ನೀವು ಸಾಂಬಾರು ಮಾಡಿ ಅಥವಾ ಫ್ರೈ ಮಾಡಿ ಹಾಕಲೇಬೇಕು. ಯಾಕಂದರೆ ಸ್ವಲ್ಪ ನಿಮಗೆ ಕಹಿ ಅಂಶ ಇರುತ್ತೆ, ಹಾಗಾಗಿ ತುಂಬ ಒಳ್ಳೆಯದಾಗುತ್ತೆ. ಹಾಕಲೇಬೇಕದು, ಹಾಕಿದ್ರೇ ಟೇಸ್ಟ್ ಬರುತ್ತೆ. ಉಸಿಡಿಕಾಯಿ ಪಲ್ಯ ನೀವು ಟ್ರೈ ಮಾಡಿ ಸ್ನೇಹಿತರೆ. ಸುಂಡೆಕಾಯಿ ಉಸಿಡಿಕಾಯಿ ಪಲ್ಯ ಚಪಾತಿ ಪೂರಿಗೆ ತುಂಬ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಸಗೈ.